الله أكبر، الله أكبر.
ಈ ದೇಶವನ್ನು ಯಾವತ್ತೂ ಒಂದು ಮತ, ಒಂದು ಧರ್ಮ, ಒಂದು ಭಾಷೆ, ಒಂದು ಜಾತಿಯಲ್ಲಿ ಊಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಿರುವಾಗ ಒಂದೇ ಒಂದು, ನಾವೆಲ್ಲರೂ ಪ್ರೀತಿಯಿಂದ ಬದುಕಬೇಕು, ಸಂಘರ್ಷದಿಂದ ಬದುಕಬಾರ್ದು, ಭಾಳ ಸಂಬಂಧದಿಂದ ಬದುಕಬೇಕು.
ನಮಗೆ ಮೂಡುಬಿದಿರೆಗೆ ಒಂದು ಕಣ್ಣು ಇದ್ದಾಗೆ ಡಾಕ್ಟರ್ ಮೋಹನ್ ಆಳ್ವ ಅಂತ ಹೇಳಿದರೆ ಅವರು ಒಂದು ಕಣ್ಣು ಇದ್ದಾಗೆ ಮೂಡುಬಿದಿರೆಯಲ್ಲಿ.
ಇದು ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದು ಪ್ರಥಮ ಬಾರಿಗೆ ಇಂಥ ಒಂದು ಕಾರ್ಯಕ್ರಮ ನಡೆಯುವುದಂತ ನಾನು ಹೇಳಲು ಬಯಸ್ತೇನೆ.
ಇಲ್ಲಿ ಬಹಳಷ್ಟು ಜನ, ಮಹಿಳೆಯರಿಗೆ ಪ್ರತ್ಯೇಕವಾದ ವ್ಯವಸ್ಥೆ, ಪುರುಷರಿಗೆ ಬೇರೆಯೇ ವ್ಯವಸ್ಥೆ, ನಮಾಜಿಗೆ ಎರಡು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಬೇರೆ ಬೇರೆ ವ್ಯವಸ್ಥೆಗಳು, ನಮಾಜಿಗಿಂತ ಮುಂಚೆ, ಇಫ್ತಾರಿಗಿಂತ ಮುಂಚೆ ತಸ್ಬೀಹಿನ ವ್ಯವಸ್ಥೆಗಳು ಎಲ್ಲವೂ ಕೂಡ ಅತ್ಯಂತ ಸುಸೂತ್ರವಾಗಿ, ವ್ಯವಸ್ಥಿತವಾಗಿ, ಅತ್ಯಂತ ಸುಂದರವಾಗಿ ಇಲ್ಲಿ ನಡೆದಿದೆ. ತುಂಬ ಖುಷಿ ಆಗ್ತಾ ಇದೆ. ಬಹುಶಃ ಕರ್ನಾಟಕದಲ್ಲೇ ಇಂತಹ ಒಂದು ವಿಜೃಂಭಣೆಯಿಂದ ಕೂಡಿದ, ಎಷ್ಟೊಂದು ಅದ್ಧೂರಿಯಿಂದ ಕೂಡಿದ, ಎಷ್ಟೊಂದು ವ್ಯವಸ್ಥಿತವಾದ ಒಂದು ಇಫ್ತಾರ್ ಮೀಟ್, ಇಫ್ತಾರ್ ಕೂಟ ಬೇರೆಲ್ಲಿಯೂ ಕೂಡ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ.
21ನೇ ಆಳ್ವಾಸ್ ಇಫ್ತಾರ್ ಕೂಟ ಪ್ರತಿ ವರ್ಷವೂ ಮೇಲ್ದರ್ಜೆಗೆ ಹೋಗ್ತಾ ಇರ್ತದೆ. ಪ್ರತಿ ವರ್ಷವೂ ಜನರು ಬರುವ ಭಾಳ ಪ್ರೀತಿಯಿಂದ ಬರ್ತಾರೆ. ಇದು ನಮ್ಮ ಮೇಲೆ, ನಮ್ಮ ಸಂಸ್ಥೆ ಮೇಲೆ, ನಮ್ಮ ವೈಯಕ್ತಿಕವಾಗಿ ನನ್ನ ಮೇಲೆ, ನಾವು ಇಷ್ಟು ತನಕ ನಾನು ಜೀವನದಲ್ಲಿ ನಡೆದುಕೊಂಡ ರೀತಿಯನ್ನು ಕಂಡು ನನ್ನ ಮೇಲೆ ಪ್ರೀತಿಯಿಂದ, ಗೌರವದಿಂದ ಇದು ಬರೋದು ಹೊರತು ಬೇರೆ ಯಾವುದರಲ್ಲೂ ಅಲ್ಲ. ಈ ದೇಶ ಭಾಳ ಪುರಾತನ ಸಂಸ್ಕೃತಿ ಇದ್ದಂಥ ಬಹು ಧರ್ಮದ, ಬಹು ಮತದ, ಬಹು ಜಾತಿಯ, ಬಹು ಭಾಷೆಯ ಜನಗಳು ಇರುವಂಥ ಈ ದೇಶ. ಈ ದೇಶವನ್ನು ಯಾವತ್ತೂ ಒಂದು ಮತ, ಒಂದು ಧರ್ಮ, ಒಂದು ಭಾಷೆ, ಒಂದು ಜಾತಿಯಲ್ಲಿ ಊಹಿಸಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಿರುವಾಗ ಒಂದೇ ಒಂದು, ನಾವೆಲ್ಲರೂ ಪ್ರೀತಿಯಿಂದ ಬದುಕಬೇಕು, ಸಂಘರ್ಷದಿಂದ ಬದುಕಬಾರ್ದು, ಭಾಳ ಸಂಬಂಧದಿಂದ ಬದುಕಬೇಕು. ಎಲ್ಲೂ ಯಾರೊಟ್ಟಿಗೂ ನಾವು ಸಂಶಯ ಇಟ್ಟುಕೊಳ್ಬಾರ್ದು. ಸಂಶಯ ಮತ್ತು ಪ್ರೀತಿ ಯಾವಾಗಲೂ ಒಟ್ಟಿಗೆ ಹೋಗೋದಿಲ್ಲ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಇದನ್ನು ಅನುಭವಿಸಬೇಕು. ಈಗ ನನಗೆ ಇಂಥ ಒಂದು ಇಫ್ತಾರ್ ಕೂಟ ಮಾಡುವಾಗ ಪ್ರತಿ ವರ್ಷವೂ ಇದಕ್ಕಿಂತ ಚಂದ ಮಾಡಬೇಕು ಅಂತ ಒಂದು ಆಸೆ ಆಗ್ತದೆ. ಕಾರಣ, ಇಲ್ಲಿ ಬಂದ ಎಲ್ಲ ಜನಗಳು ಭಾಳ ಪ್ರೀತಿಯಿಂದ ನಮ್ಮಲ್ಲಿ ಬಂದು ನಮ್ಮಲ್ಲಿ ಒಂದು ಒಳ್ಳೆಯ ನಗುವನ್ನು ಕೊಟ್ಟು ಭಾಳ ಪ್ರೀತಿಯಿಂದ ಹರಸಿ ಹೋಗುವಾಗ ಅದನ್ನು ಅನುಭವಿಸಿದ ನಮಗೆ ಗೊತ್ತು. ಇದು ಎಲ್ಲರಿಗೂ ಈ ರೀತಿ ಅನುಭವ ಆಗಬೇಕು.
ಸುಮಾರು 200 ಜನರಿಂದ ಸ್ಟಾರ್ಟ್ ಆದ ಇಫ್ತಾರ್ ಇವತ್ತು 8,000 ಜನಕ್ಕೆ ಮುಟ್ಟಿದೆ. ಇದು ಅಷ್ಟು ಸಣ್ಣ ವಿಷಯ ಅಲ್ಲ. ಎಲ್ಲ ಸಮುದಾಯವನ್ನು ಸೇರಿಸಿಕೊಂಡು ಜಾತಿ ಮತ ಭೇದ ಇಲ್ಲದೆ ಒಂದು ನಮ್ಮ ದೇಶಕ್ಕೆ ಒಂದು ಉತ್ತಮ ಸಂದೇಶವನ್ನು ನೀಡುವಂಥ ಒಂದು ಕಾರ್ಯಕ್ರಮ. ಜಾತಿ ಜಾತಿ ಹಗೆತನ ತೋರಿಸುವಂಥ ಈ ಸಂದರ್ಭಗಳಲ್ಲಿ ಇಂಥ ಒಂದು ಅಭೂತಪೂರ್ವ ಸೌಹಾರ್ದ ಕಾರ್ಯಕ್ರಮ ತುಂಬ ಒಂದು ಅರ್ಥಪೂರ್ಣ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ನಮ್ಮ ಸಂಸ್ಥೆಯಲ್ಲಿ ಇಫ್ತಾರ್ ಕೂಟ ಮಾಡ್ತೇವೆ, ಕ್ರಿಸ್ಮಸ್ ಮಾಡ್ತೇವೆ, ದೀಪಾವಳಿ ಮಾಡ್ತೇವೆ, ಮಹಾವೀರ ಜಯಂತಿ ಮಾಡ್ತೇವೆ, ಕೇರಳದ ಓಣಂ ಮಾಡ್ತೇವೆ, ಮಣಿಪುರದ ಅವರ ಮಣಿಪುರ ಡೇಯನ್ನು ಮಾಡ್ತೇವೆ. ಹೀಗೆ ಹಲವಾರು ರೀತಿಯಲ್ಲಿ ನಮ್ಮ ಸಮಾರಂಭಗಳು ಇಲ್ಲಿ ಎಲ್ಲ ಹಾಕ್ಕೊಂಡು ನಮ್ಮ ಮಕ್ಕಳು ಕೂಡ ನಮ್ಮೊಟ್ಟಿಗಿರುವ ಎಲ್ಲ ನಮ್ಮ 4,500 ನಮ್ಮ ಸ್ಟಾಫ್ಗಳಾಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಆವರಣದೊಳಗೆ ಹೇಗೆ ಸೌಹಾರ್ದತೆಯಿಂದ ಬದುಕಬೇಕು ಎಂಬುದನ್ನು ನಾವೆಲ್ಲರೂ ಅರ್ಥೈಸಬೇಕು ಎಂಬ ಮಾತನ್ನು ಹೇಳಿಕೊಂಡು ಎಲ್ಲರಿಗೂ ಶುಭ ಕೋರಿ, ದೇವರ ಅನುಗ್ರಹ ಇರಲಿ, ಗುರು ಹಿರಿಯರ ಆಶೀರ್ವಾದ ಇರಲಿ, ಸನ್ಮಿತ್ರ ಸಹಕಾರ ಒದಗಿ ಬರಲಿ. ಮುಂದಿನ ವರ್ಷವೂ ಇದಕ್ಕಿಂತ ವಿಜೃಂಭಣೆಯಿಂದ ನಾವು ಈ ಇಫ್ತಾರ್ ಕೂಟವನ್ನು ಮುಂದಿನ ವರ್ಷವೂ ಮಾಡುವ ಎಲ್ಲ ಮುಸಲ್ಮಾನ ಬಾಂಧವರ ಸಹಕಾರ ಈ ಸಂಸ್ಥೆ ಮೇಲೆ, ನಮ್ಮ ಮೇಲೆ ಸದಾ ಇರಲಿ ಅಂತ ಹೇಳಿಕೊಂಡು ನಾನು ಮಾತು ಮುಗಿಸ್ತೇನೆ.
ನಾವು ಎಕ್ಸ್ಪೆಕ್ಟ್ ಮಾಡಿದ್ದು 7,000ರಿಂದ 8,000 ಅಷ್ಟು ಜನ ಇಲ್ಲಿ ಸೇರಿದ್ದಾರೆ. ಹಾಗೂ ಎಲ್ಲರಿಗೂ ನಮಾಜ್ ವ್ಯವಸ್ಥೆ, ಇಫ್ತಾರ್ ವ್ಯವಸ್ಥೆ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕ ಪರ್ದಾ ಮೂಲಕ ನಮಾಜ್ ವ್ಯವಸ್ಥೆ ಹಾಗೂ ಪುರುಷರಿಗೆ ಒಳ್ಳೆಯ ನುರಿತ ಮೌಲ್ವಿಯವರಿಂದ ನಮಾಜ್ ವ್ಯವಸ್ಥೆ ಹಾಗೂ ಜಿಕ್ರ್ ವ್ಯವಸ್ಥೆ ಹಾಗೂ ಬೇರೆ ಬೇರೆ ಎಲ್ಲ ಏನೆಲ್ಲ ನಮ್ಮ ಇಫ್ತಾರ್ನಲ್ಲಿ ನಡೀತದೆ ಅದನ್ನೆಲ್ಲ ಸಿಸ್ಟಮ್ಯಾಟಿಕ್ ಆಗಿ ಇಲ್ಲಿ ನಡೆಸಲಾಗಿದೆ. ಇದು ಇನ್ನೊಂದು ದೊಡ್ಡ ವಿಶೇಷ ಅಂತ ಹೇಳಿ, ಏನು ಕಾಟಾಚಾರಕ್ಕೆ ಮಾಡದೆ ಇದನ್ನು ಸಿಸ್ಟಮ್ಯಾಟಿಕ್ ಆಗಿ ಡಾಕ್ಟರ್ ಮೋಹನ್ ಆಳ್ವ ಅವರು ಅವರ ಬೇರೆ ಹೇಗೆ ನುಡಿಸಿರಿ ಆಗಲಿ ಅಥವಾ ಬೇರೆಯವರ ಕಾರ್ಯಕ್ರಮ ಹೇಗೆ ನಡೀತದೆ ಅದೇ ರೀತಿಯಾಗಿ ಇದನ್ನು ನಡೆಸಿದ್ದಾರೆ.